ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. Indirani Indira Vlogsಗೆ ಸುಸ್ವಾಗತ. Indirani Indira Vlogsಲ್ಲಿ ಇವತ್ತು ನಾನು ಪಡ್ಡು ಮತ್ತು ಚಿತ್ರಾನ್ನ ಬೆಳಗ್ಗೆಗೆ ಮಾಡಿದ್ದೆ. ಮತ್ತು ಒಬ್ಬಟ್ಟು ಮಾಡೋ ಹಲಸಿನ ಹಣ್ಣಿನಿಂದ ಒಬ್ಬಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಪಡ್ಡು ಮಾಡೋದಕ್ಕೆ ಅದಕ್ಕೆ ನಾನು ಸ್ವಲ್ಪ ಅರ್ಧ ಸ್ಪೂನ್ ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ. ಸಾಸಿವೆ ಚಿಟಪಟ ಅನ್ನೋ ತನಕ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ ಹಾಕಿ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಇವಾಗ ಒಂದು ಕಪ್ ಒಂದು ಅರ್ಧ ಕಪ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡಿ ಪಕ್ಕಕ್ಕೆ ಇಟ್ಕೊಂಬಿಟ್ಟು ನಾವು ಹಸಿಟ್ಟಿಗೆ ದೋಸೆ ಇಡ್ಲಿ ಹಿಟ್ಟಿತ್ತು, ಅದಕ್ಕೆ ಕಲಿಸ್ಕೊಳ್ಳೋಣ ಅಂತ ಹಾಗೆ ಇಟ್ಟಿದ್ದೀನಿ. ಮತ್ತು ಇವಾಗ ಚಿತ್ರಾನ್ನ ಅನ್ನ ಸ್ವಲ್ಪ ಉಳಿದಿತ್ತು, ಆ ಇಡ್ಲಿ ಹಿಟ್ಟು ಇತ್ತು, ಅದಕ್ಕೆ ಎರಡನ್ನೂ ಸೇರಿ ನಾವು ಒಂದು ಸರಿ ನಾಷ್ಟಕ್ಕೆ ಆಗಿಬಿಡುತ್ತೆ ಅಂತ, ತಿಂಡಿಗೆ ಆಗಿಬಿಡುತ್ತೆ ಅಂತ ಮಾಡ್ಕೊಳ್ತಿದ್ದೀನಿ. ಚಿತ್ರಾನ್ನಕ್ಕೆ ಒಂದು ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸಾಸಿವೆ ಜೀರಿಗೆ ಚಿಟಪಟ ಅನ್ನೋ ತನಕ ಬಿಟ್ಟಿದ್ದೀನಿ. ಬಿಟ್ಟ ಮೇಲೆ ಇವಾಗ ಒಂದು ಹಿಡಿ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಒಂದು ಹಿಡಿ ಕಡಲೆ ಬೀಜ, ಒಂದು ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಕಡ್ ಕಡಲೆ ಬೀಜ ಸ್ವಲ್ಪ ಫ್ರೈ ಆಗೋ ತನಕ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಒಂದು ನಿಮಿಷ ಆಗುತ್ತೆ ಅಷ್ಟೇ ಫ್ರೈ ಮಾಡ್ಕೊಳ್ಳೋಕ್ಕೆ. ಇವಾಗ ನಾನು ಒಂದು ದೊಡ್ಡದು ಒಂದು ಈರುಳ್ಳಿ, ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಈರುಳ್ಳಿ ಕಟ್ ಮಾಡಿಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊಳ್ಳೋಣ. ನಾವು ತುಂಬ ಇದನ್ನು ಏನು ಕಲರ್ ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ ಚಿತ್ರಾನ್ನಕ್ಕೆ ತುಂಬ ಜಾಸ್ತಿ ಹಾಕ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಹಂಗಾಗಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಹಾಕ್ಕೊಂಡ್ರೆ ನಮಗೆ ಚಿತ್ರಾನ್ನಕ್ಕೆ ಅನ್ನಕ್ಕೆಲ್ಲ ಮಿಕ್ಸ್ ಮಾಡೋಕ್ಕೆ ಸರಿ ಹೋಗ್ಬಿಡುತ್ತೆ. ಅನ್ನಕ್ಕೆ ನಾವು ಉಪ್ಪು ಹಾಕಿರ್ತೀವಲ್ಲ, ಹಾಗಾಗಿ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕಾಗುತ್ತೆ. ಇವಾಗ ನೋಡಿ ಅನ್ನ ಇತ್ತು, ನಮ್ಮನೇಲಿ ಒಂದು ನಾಲ್ಕು ಜನಕ್ಕಾಗೋಷ್ಟು ಅನ್ನ ಇತ್ತು, ಅದಕ್ಕೆ ಅದನ್ನೇ ಒಗ್ಗರಣೆ ಮಾಡ್ತಿದ್ದೀನಿ ನಾನು. ಅದನ್ನೇ ಒಗ್ಗರಣೆ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಅಂತ ನೋಡಿ ಇವಾಗ ನಿಂಬೆಹಣ್ಣು ಹಾಕ್ತಿದ್ದೀನಿ. ನಿಂಬೆಹಣ್ಣನ್ನು ನಾವು ಚಿತ್ರಾನ್ನ ಗೊಜ್ಜು ಮಾಡುವಾಗಲೇ ಹಾಕ್ಕೊಂಬಿಟ್ರೆ ಈರುಳ್ಳಿ ಎಲ್ಲ ಕೆಂಪಗಾಗ್ಬಿಡುತ್ತೆ. ಹಂಗಾಗಿ ನಾವು ಲಾಸ್ಟಲ್ಲಿ ಹಾಕಿದಾಗ ಬರೀ ಗೊಜ್ಜು ನಾವು ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಗೊಜ್ಜು ಮಾಡ್ಕೊಳ್ತೀವಿ ಅಂದರೆ ಲಾಸ್ಟಲ್ಲಿ ಹಾಕ್ಕೊಂಡು ನಾವು ಇಳಿಸ್ಕೋಬೋದು. ಮತ್ತು ನಾವು ಅನ್ನ ಆವಾಗಲೇ ಹಾಕ್ತೀವಿ ಅನ್ಬೇಕಾದ್ರೆ ಅನ್ನಕ್ಕೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಪಡ್ಡುಗೆ ಹಸಿಟ್ಟು ಕಲಸೋದನ್ನು ನಾನು ತೋರಿಸಿಲ್ಲ, ಫೋನು ಸ್ವಲ್ಪ ಪ್ರಾಬ್ಲಮ್ ಇದೆ, ಹಂಗಾಗಿ ಸ್ಕಿಪ್ ಆಗಿಬಿಟ್ಟಿದೆ ಅದು. ನೋಡಿ ಹಸಿಟ್ಟಿಗೆ ಎಲ್ಲನೂ ಇಡ್ಲಿ ದೋಸೆ ಹಿಟ್ಟು ಇತ್ತು, ಇಡ್ಲಿ ಹಿಟ್ಟು ದೋಸೆ ಹಿಟ್ಟು ಎರಡೂ ಇತ್ತು. ಹಾಗಾಗಿ ಎರಡನ್ನೂ ನಾನು ಮಿಕ್ಸ್ ಮಾಡಿಬಿಟ್ಟು ಇವಾಗ ಪಡ್ಡುಗೆ ಹಾಕಿದ್ದೀನಿ. ಹಸಿಟ್ಟನ್ನು ಮಿಕ್ಸ್ ಮಾಡಿ ಮಾಡೋದನ್ನು ಒಂದಿನ ಪಡ್ಡು ಫುಲ್ ಮಾಡೋದನ್ನು ತೋರಿಸ್ತೀನಿ. ನೋಡಿ, ನಾನ್ ಸ್ಟಿಕ್ ಪಡ್ಡು ಇತ್ತು ನನ್ನ ಹತ್ರ, ಪಡ್ಡು ಮೇಕರ್ ಇತ್ತು, ಅದರಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಹಾಕ್ಬಿಟ್ಟು ನಾವು ಪಡ್ಡುದು ಬಾಣಲಿ ಇಡ್ಬೇಕಾದ್ರೆ ನಮಗೆ ಸ್ಟವ್ಗೆ ಒಂದು ಕಡೆ ಸೆಂಟ್ರಲ್ ಉರಿ ಬಂದುಬಿಡುತ್ತೆ, ಮತ್ತು ಸುತ್ತು ಉರಿ ಬರೋದಿಲ್ಲ. ಹಾಗಾಗಿ ಸೆಂಟ್ರಲ್ ಬಂದುಬಿಡುತ್ತೆ, ಸುತ್ತು ಬೇಯೋದಿಲ್ಲ. ಅದಕ್ಕಾಗಿ ನಾನೇನು ಮಾಡ್ತೀನಿ ಅಂದರೆ ಹೆಂಚಿಟ್ಬಿಟ್ಟು ಹೆಂಚಿನ ಮೇಲೆ ನಾವು ಪಡ್ಡು ಮೇಕರ್ ಇಟ್ಟ ಪಡ್ಡು ಬಾಣಲಿ ಇಟ್ಟಾಗ ಏನಾಗುತ್ತೆ ಅಂದರೆ ಅದು ನಿಧಾನಕ್ಕೆ ಹೆಂಚಿನ ಬಿಸಿ ಫುಲ್ಲು ಎಲ್ಲದಕ್ಕೂ ಆಗುತ್ತೆ. ನೋಡಿ, ಇವಾಗ ಎಲ್ಲ ಒಂದೇ ಕಲರ್ ಇರುತ್ತೆ. ನೋಡಿ, ಇವಾಗ ನಾನು ತಿರುಗಿಸ್ತಿದ್ದೀನಲ್ಲ, ನೋಡ್ಕೊಳ್ಳಿ, ಎಲ್ಲ ಒಂದೇ ಕಲರ್ ಬರುತ್ತೆ. ಇಲ್ಲ ಅಂತಂದರೆ ನಮ್ಮ ಮಧ್ಯದಲ್ಲಿ ಸೀದೋಗ್ಬಿಡುತ್ತೆ, ಸೈಡಲ್ಲಿ ಬೇಯೋದಿಲ್ಲ, ಹಂಗಾಗ್ಬಿಡುತ್ತೆ. ಇವಾಗ ಒಂದೇ ಸಮಕ್ಕೆ ಬೇಯುತ್ತೆ, ಹೆಂಚು ಬಿಸಿ ಕರೆಕ್ಟಾಗಿರುತ್ತಲ್ವ, ಹಂಗಾಗಿ ಫುಲ್ಲು ಒಂದೇ ಥರ ಬೇಯುತ್ತೆ. ಇವಾಗ ಒಂದೆರಡು ನಿಮಿಷ ನಾವು ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ಟು ನಾವು ಬೇಯಿಸ್ಕೊಳ್ಳೋಣ. ಯಾಕಂದರೆ ಹಾಗೆ ಇಟ್ಟಾಗ ಒಂದು ಕಡೆ ಬೇಯುತ್ತೆ, ಒಂದು ಕಡೆ ಬೇಯೋದಿಲ್ಲ. ಹಾಗಾಗಿ ನೋಡಿ, ಎಲ್ಲ ಚೆನ್ನಾಗಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳಿ. ಇವಾಗ ಬೇಯಿಸ್ಕೊಂಡ್ರೆ ನೋಡಿ, ಇವಾಗ ಎಲ್ಲ ಒಂದೇ ಕಲರು ಕರೆಕ್ಟಾಗಿದೆ. ಇವಾಗ ನೋಡಿ, ಬೆಂದಿದೆಯಾ ಅಂತೇಳಿ ನಾವು ಒಂದು ಚಾಕುನ ಒಳಗಡೆ ಹಾಕಿದಾಗ ನಮಗೆ ಚಾಕು ಏನೂ ಹಸಿಟ್ಟು ಅಂಟದೆ ಬಂದಾಗ ನಮಗೆ ಪಡ್ಡು ಆಗಿರುತ್ತೆ ಅಂತ ಗೊತ್ತಾಗುತ್ತೆ. ನೋಡಿ, ಪಡ್ಡು ಆಗಿದೆ, ಎಲ್ಲನೂ ತಕ್ಕೊಳ್ತಾ ಇದ್ದೀನಿ. ಎಲ್ಲ ತಕ್ಕೊಂಡಿದ್ದು ಬೆಳಗಿನ ತಿಂಡಿ ಆಗಿತ್ತು. ಇದಕ್ಕೆ ನಾನೊಂದು ಚಟ್ನಿ ಮಾಡಿದ್ದೆ ಚಟ್ನಿ ಮಾಡಿದ್ದೆ ಅದನ್ನು ಚಟ್ನಿಗೆ ಎಲ್ಲರಿಗೂ ಸರ್ವ್ ಮಾಡಿದ್ದೆ. ಇನ್ನೊಂದು ಟೈಮ್ ಆಗೋಷ್ಟಿತ್ತು, ಮೂರು ಟ್ರಿಪ್ ಆಗೋಷ್ಟಿತ್ತು. ನಾನು ಹಂಗಾಗಿ ಎಲ್ಲನೂ ಇನ್ನೊಂದೆರಡು ಟ್ರಿಪ್ಪನ್ನು ಹಾಕ್ಕೊಂಬಿಡ್ತೀನಿ. ಹಾಕ್ಕೊಂಬಿಟ್ಟು ನಾವು ಇದು ಮಾಡೋಣ. ಹಾಕೋದು ಮಾತ್ರ ತೋರಿಸಿದ್ದೀನಿ, ಇನ್ನೊಂದು ಎಲ್ಲ ಫುಲ್ ಮಾಡೋದು ತೋರಿಸಿದ್ರೆ ವೀಡಿಯೋ ಲೆಂತ್ ಆಗಿಬಿಡುತ್ತೆ. ನೋಡಿ, ನಮ್ಮ ವೀಡಿಯೋ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ಹಾಕೋ ವೀಡಿಯೋ ಫಸ್ಟ್ ಬಂದು ನಿಮಗೆ ಸೇರುತ್ತೆ. ಇವಾಗ ಒಬ್ಬಟ್ಟು ಮಾಡ್ಕೊಳ್ಳೋಣ. ಒಬ್ಬಟ್ಟಿಗೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲ್ಗೆ ಒಂದು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ತಗೊಂಡು ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಎಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾರೆ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ತೆಳ್ಳಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ನಾವು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಚೆನ್ನಾಗಿ ನಾದಬೇಕು, ಇಲ್ಲಾಂತಂದರೆ ನಮಗೆ ಒಬ್ಬಟ್ಟು ಗೂಡು ಗೂಡಾಗಿರುತ್ತೆ, ಹಸಿಟ್ಟು ನಮಗೆ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಚೆನ್ನಾಗಿ ನಾದ್ಕೊಂಬಿಟ್ಟು ನೋಡಿ, ಇವಾಗ ನಾನೊಂದು ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೋಡಿ, ಇವಾಗ ಚೆನ್ನಾಗಿ ಹಸಿಟ್ಟಲ್ಲಿ ಹಸಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಎಣ್ಣೆ ಒಳಗಡೆ ಎಲ್ಲ ಹಸಿಟ್ಟಿಗೆ ಪೂರ್ತಿ ಸೇರೋ ಥರ ನಾವು ನಾದ್ಕೋಬೇಕಾಗುತ್ತೆ. ಅಷ್ಟು ಹಸಿಟ್ಟನ್ನು ಅಷ್ಟು ಎಣ್ಣೆನ ಐದು ಸ್ಪೂನ್ ಎಣ್ಣೆನ ಅಬ್ಸರ್ವ್ ಆಗಿಬಿಡುತ್ತೆ ಎಣ್ಣೆ ಹಸಿಟ್ಟು. ನೋಡಿ, ಈ ಥರ ನಾವು ನಾದ್ಕೋಬೇಕಾಗುತ್ತೆ ಒಂದು ಹದಕ್ಕೆ ಬರೋ ತನಕ. ಇವಾಗ ನಾವು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಎರಡು ಅವರ್ ಬಿಟ್ಬಿಡೋಣ. ನಾನು ಮ ಬೆಳಗ್ಗೆ ಮಿಕ್ಸ್ ಮಾಡಿಟ್ಟಿದ್ದೀನಿ. ನಾನು ಮಧ್ಯಾಹ್ನಕ್ಕೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಹಲಸಿನ ಹಣ್ಣು ತಂದಿದ್ದರು, ಹಾಗಾಗಿ ಹಲಸಿನ ಹಣ್ಣು ಜಾಸ್ತಿ ಇತ್ತು. ಜಾಸ್ತಿ ಇದ್ದು ಏನಕ್ಕೆ ಇದು ಮಾಡಬೇಕು ಅಂತೇಳಿ ಒಂದು ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಹಲಸಿನ ಹಣ್ಣಿನ ರಸಾಯನ ಕೂಡ ಮಾಡಿ ಹಾಕಿದ್ದೀನಿ ನೋಡಿ. ಇವಾಗ ಹಲಸಿನ ಹಣ್ಣನ್ನು ಹಾಕಿದ್ದೀನಿ. ಹಲಸಿನ ಹಣ್ಣು ಎರಡು ಕಪ್ ತೊಗೊಂಡಿದ್ದೀನಿ. ಎರಡು ಕಪ್ಪಿಗೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಹಾಕಿದ್ದೀನಿ, ಮತ್ತು ಇನ್ನೊಂದು ಕಾಲು ಟೀ ಸ್ಪೂನ್ ಆಮೇಲೆ ಹಾಕ್ಕೊಳ್ತೀನಿ, ಫ್ಲೇವರ್ ಕಮ್ಮಿ ಇತ್ತು ಅಂತೇಳಿ. ನೋಡಿ ಇವಾಗ ಹಲಸಿನ ಹಣ್ಣನ್ನು ನಾವು ನೈಸಾಗಿ ರುಬ್ಕೋಬೇಕಾಗುತ್ತೆ. ನಮಗೂ ಬಾಯಿಗೆ ಸಿಕ್ಕ ಮ ಗಟ್ಟಿ ಗಟ್ಟಿಯಾಗಿ ನಮ್ಗೆ ಅಲ್ಲಲ್ಲಿ ಸಿಕ್ತು ಅಂದರೆ ಒಬ್ಬಟ್ಟು ಹರ್ಕೊಂಬಿಡುತ್ತೆ. ಹಂಗಾಗಿ ನಾವು ನೈಸಾಗಿ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡಿದ್ದಾದಮೇಲೆ ಅದೇ ಮಿಕ್ಸಿ ಜಾರ್ಗೆ ಮತ್ತೆ ನಾನೇನು ಮಾಡ್ತಿದ್ದೀನಿ ಅಂದರೆ, ಎಷ್ಟು ಹಲಸಿನ ಹಣ್ಣು ತೊಗೊಂಡಿದ್ದೀನೋ ಅಷ್ಟೇನೆ ನಾವು ತೆಂಗಿನಕಾಯಿ ಕಾಯಿ ತುರಿ ಹಾಕ್ಕೊಳ್ಳೋಣ. ಹಸಿ ಕಾಯಿ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡು ನಾವಿವಾಗ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ ನಮ್ಮ ವೀಡಿಯೋನ ವೀಡಿಯೋ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ವಿಡಿಯೋ ಮೇಲೆ ಕಮೆಂಟ್ ಮಾಡಿ. ಯಾರದೇ ವೀಡಿಯೋ ನೋಡಿದ್ರು ಪೂರ್ತಿ ವೀಡಿಯೋ ನೋಡಿ ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ ಮತ್ತು ಲೈಕ್ ಮಾಡಿ. ಲೈಕ್ ನೀವು ಲೈಕ್ ಮಾಡಿದಾಗ ನಮ್ಮ ವೀಡಿಯೋ ಇನ್ನೂ ನಾಲ್ಕು ಜನ ನೋಡೋದಕ್ಕೆ ಅನುಕೂಲ ಆಗುತ್ತೆ. ನಮಗೂ ನಮಗೂ ವೀಡಿಯೋ ಮಾಡಬೇಕು ಅಂತ ತುಂಬ ಪ್ರೋತ್ಸಾಹ ಬರುತ್ತೆ, ಉತ್ಸಾಹ ಇರುತ್ತೆ. ನೀವು ನೋಡಿ, ನಮ್ಮದು ಇನ್ನೊಂದು ಚಾನಲ್ ಇದೆ, ಇಂದಿರಾ ಮನೆ ಅಡುಗೆ ಚಾನಲ್ಲು, ಅದನ್ನು ಕೂಡ ನೀವು ನೋಡಿ ನನಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತು ನೋಡಿ ಇವಾಗ ನಿಮಗೇನಾದರೂ ಅಡುಗೆ ಬೇಕಂದರೂ ಹೇಳಿ, ನಾನು ನನಗೆ ಗೊತ್ತಿರೋ ಅಡುಗೆನ ಮಾಡಿ ತೋರಿಸ್ತೀನಿ. ಚೆನ್ನಾಗಿಲ್ಲ ಅಂತಂದರೂ ಕಮೆಂಟ್ ಮಾಡಿ, ಪರವಾಗಿಲ್ಲ. ನಮ್ಮ ತಪ್ಪು ಏನಿದೆ ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳಿದ್ರೆ ನಾವು ತಪ್ಪನ್ನು ತಿಳು ತಿದ್ಕೊಳ್ತೀವಿ ದಯವಿಟ್ಟು. ನೋಡಿ ಇವಾಗ ಎರಡು ಕಪ್ಪು ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ತೆಂಗಿನಕಾಯಿ ತುರಿ ಹಾಕಿ ಸ್ವಲ್ಪ ಒಂದು ನಾಲ್ಕು ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ನಾನು ಗಸಗಸೆನ ಹಾಕ್ಕೊಂಡಿದ್ದೀನಿ. ಗಸಗಸೆ ಹುರಿದ್ಬಿಟ್ಟು ಹಾಕಿದ್ರು ತುಂಬ ಟೇಸ್ಟ್ ಇರುತ್ತೆ. ನಾನು ಮರ್ತೋಗಿದ್ದೆ, ಹಂಗಾಗಿ ಇವಾಗ ಜ್ಞಾಪಕ ಬಂತು, ಹಸಿ ಕ ಗಸಗಸೆನೇ ಹಾಕಿದ್ದೀನಿ. ಇದನ್ನು ಮಾತ್ರ ನಾವು ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕಾಗುತ್ತೆ. ನೈಸಾಗಿ ರುಬ್ಬಿದ್ರೆ ನಮಗೆ ಪೇಸ್ಟ್ ಥರ ಆಗಿಬಿಡುತ್ತೆ. ಹಂಗಾಗಿ ನಾವು ಸ್ವಲ್ಪ ತರಿತರಿಯಾಗಿದ್ದರೆ ತೆಂಗಿನಕಾಯಿ ಬಾಯಿ ಸಿಕ್ಕೋಗಿದ್ರೆ ಚೆನ್ನಾಗಿರುತ್ತೆ. ನಾನು ಇವಾಗ ಯಾವ ಕಪ್ಪಲ್ಲಿ ನಾನು ಹಲಸಿನ ಹಣ್ಣು ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ಪು ನಾನು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಬೇಕಾಗಿದ್ದರೆ ನಿಮಗೆ ಸ್ವೀಟ್ ಜಾಸ್ತಿ ತಿನ್ನೋದಿದ್ದರೆ ಇನ್ನೊಂದು ಅರ್ಧ ಕಪ್ ಹಾಕ್ಕೋಬೋದು. ನಾನು ಇವಾಗ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಟೀ ಗ್ಲಾಸಷ್ಟು. ನೋಡಿ ಇವಾಗ ನಾನು ಬೆಲ್ಲ ಸೋಸ್ಕೊಂಬಿಡೋಣ ಅಂತೇಳಿ ನಾನು ಇನ್ನೊಂದು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಬಾಣಲಿಗೆ ಹಾಕ್ಕೊಂಡು ಇದನ್ನು ಬೆಲ್ಲನ ಚೆನ್ನಾಗಿ ಕುದಿಸ್ಕೊಂಬಿಡ್ತೀನಿ. ಇದೇನು ಪಾಕ ಬರೋ ಅವಶ್ಯಕತೆ ಇಲ್ಲ. ಕುದಿಸ್ಕೊಂಬಿಟ್ಟು ನೋಡಿ ಇವಾಗ ಕುದ್ದಿದೆ ಪಾಕ. ಇವಾಗ ನಾನು ಮತ್ತೆ ಅದೇ ಬಾಣಲಿನ ಇಟ್ಬಿಟ್ಟು ಇವಾಗ ಇದಕ್ಕೆ ನಾನು ಒಂದು ಕಾಲು ಕಪ್ಪಿನಷ್ಟು ನಾನು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಕಾಲು ಕಪ್ ಅಂದರೆ ಒಂದು ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಎರಡು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಬಣ್ಣ ಬದಲಾಗೋವರೆಗೂ, ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಹುರ್ಕೊಂಬಿಡೋಣ. ಉಪ್ಪಿಟ್ಟು ಕೇಸರಿ ಭಾತ್ಗೆಲ್ಲ ಹುರಿತೀವಲ್ಲ, ಆ ಅದಕ್ಕೆ ಹುರ್ಕೊಳ್ಳೋದೇನು ಬೇಡ. ಇದು ಸ್ವಲ್ಪ ನಮಗೆ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಹಲಸಿನ ಹಣ್ಣಿನ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊಂಬಿಡ್ತೀನಿ. ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬಾಣಲಿಗೆ ನಮಗೆ ಅಂಟ್ಕೊಳ್ದಿರೋವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ ಇವಾಗ ಬೆಲ್ಲದ ನೀರನ್ನು ಕೂಡ ಇದಕ್ಕೆ ಸೇರಿಸ್ಕೊಂಬಿಡ್ತೀನಿ. ಇದೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಗಟ್ಟಿಯಾಗೋ ತನಕ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಇವಾಗ ಎಲ್ಲ ಬೆರ್ತ್ಕೋಬೇಕಾಗುತ್ತೆ, ಬೆಲ್ಲನೂ ಹಲಸಿನ ಹಣ್ಣೆಲ್ಲ. ಇವಾಗ ನಾವು ತೆಂಗಿನಕಾಯಿ ತುರಿನ ಹಾಕ್ಕೊಂಬಿಡೋಣ. ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಇದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಲ್ಲಲ್ಲಿ ಇರಬಾರ್ದು, ಅಲ್ಲಲ್ಲಿ ತೆಂಗಿನಕಾಯಿ ನಿಲ್ದಿರ ಮತ್ತು ಎಲ್ಲ ಗಂಟಿಲ್ದಿರ ಕ್ಲೀನಾಗಿ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಒಂದು ಹದಕ್ಕೆ ನಮಗೆ ಪಾಕದ ಹಿಟ್ಟು ಬರೋವರೆಗೂ ನಾವು ಮಾಡ್ಕೋಬೇಕಾಗುತ್ತೆ. ನಾನು ಇನ್ನೂ ಒಂದು ಅರ ಕಾಲು ಟೀ ಸ್ಪೂನಷ್ಟು ನಾನು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಆವಾಗಲೇ ಹೇಳಿದ್ದೆ, ಇದು ಏಲಕ್ಕಿ ಹಲಸಿನ ಹಣ್ಣಿನ ಫ್ಲೇವರ್ ಜಾಸ್ತಿ ಇದ್ದರೂ ನಮಗೆ ಮುಖಕ್ಕೆ ಎಗಟು ಹೊಡೆದು ಬಿಡುತ್ತೆ, ತಿನ್ನೋಕ್ಕಾಗಲ್ಲ ಅಂತೇಳಿ ಒಂಚೂರು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಒಟ್ಟು ನಾಲ್ಕು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ನಾವು ಇವಾಗ ಚೆನ್ನಾಗಿ ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಅಂದರೆ ನಮಗೆ ಆರಿದ್ರೆ ಇನ್ನೂ ಗಟ್ಟಿ ಆಗಿಬಿಡುತ್ತಲ್ವ ಪಾಕ. ಸ್ವಲ್ಪ ಗಟ್ಟಿ ಆಗಬೇಕು. ನಮಗೆ ಕೈಗೆ ಕೈಯಲ್ಲಿ ನಾವು ಹಿಡಿದಾಗ ಸ್ವಲ್ಪ ನಮಗೆ ಉಂಡೆ ಬರೋ ಥರ ನಾವು ಪಾಕ ಮಾಡ್ಕೊ ಪೂರ್ಣ ರೆಡಿ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ ಯಾವ ಥರ ಗಟ್ಟಿಯಾಗಿದೆ ಅಂತ. ಗಟ್ಟಿ ಆಗ್ತಾ ಬಂತು, ನೀರಿನ ಅಂಶ ಎಲ್ಲ ಕಮ್ಮಿ ಆಗೋಗಿದೆ. ಇನ್ನು ಸ್ವಲ್ಪ ತುಂಬ ಗಟ್ಟಿ ಮಾಡ್ಕೋಬಾರ್ದು, ಆಮೇಲೆ ನಮಗೆ ಒಬ್ಬಟ್ಟು ತಟ್ಟೋದಕ್ಕೆ ಬರೋದಿಲ್ಲ. ಇವಾಗ ನಾನೇನು ಮಾಡಿದ್ದೀನಿ, ರುಚಿ ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ನಮಗೆ ಅಂಟದೇನೆ ನಮಗೆ ಉಂಡೆ ಹಿಡಿಯೋದಕ್ಕೆ ಸರಿಯಾಗುತ್ತೆ ಅಂತೇಳಿ ಒಂದು ನಾಲ್ಕು ಕಪ್ಪು ಕಡಲೆ ಬೇ ಕಡಲೆಪಪ್ಪನ್ನ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸೇರಿಸ್ಕೊಂಡು ನೋಡಿ ನಾವು ಚೆನ್ನಾಗಿ ಹಿಂಗೆ ಇದು ಮಾಡ್ಕೊಂಡಾಗ ನಮಗೆ ಉಂಡೆನೂ ಚೆನ್ನಾಗಿರುತ್ತೆ. ಕಡಲೆಪಪ್ಪು ಪುಡಿ ಹಾಕಿರೋದ್ರಿಂದ ಟೇಸ್ಟು ನಮಗೆ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಪಾಕ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ, ಹೂರ್ಣ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಇವಾಗ ನೋಡಿ ಮ ಕಣಕನ ತೆಗೆದು ತೋರಿಸ್ತೀನಿ ನೋಡಿ. ನಮಗೆ ಮೈದಾ ಹಿಟ್ಟು ಚೆನ್ನಾಗಿದ್ದರೆ ನಾರು ಥರ ಬರುತ್ತೆ. ಇದರಲ್ಲಿ ಎರಡು ಥರ ಬರುತ್ತೆ, ಸಮೋಸಾಗೆ ಬೇರೆ ಬರುತ್ತಂತೆ, ಒಬ್ಬಟ್ಟಿಗೆ ಇದಕ್ಕೆ ಬೇರೆ ಬರುತ್ತಂತೆ ಒಬ್ ಮೈದಾ ಹಿಟ್ಟು. ನೋಡಿ ಇದು ನಮಗೆ ಬ ಒಳ್ಳೆ ಕ್ವಾಲಿಟಿ, ಫೈನ್ ಕ್ವಾಲಿಟಿ ಮೈದಾ ಹಿಟ್ಟಾದರೆ ನಮಗೆ ಮೇಲಕ್ಕೆ ಎಳೆಯೋ ತನಕ ನಾರು ಥರ ಬರುತ್ತೆ. ಹಾಗಾಗಿ ಹಾಕ್ಕೋಬೋದು. ಇದಕ್ಕೆ ನಾವು ಚಿರೋಟಿ ರವೆ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಚಿರೋಟಿ ರವೆನೆಲ್ಲ ಕೂಡ ನಾವು ಚಿರೋಟಿ ರವೆನ ಮಿಕ್ಸ್ ಮಾಡಿ ನೆನೆಸಿ ನಾವು ಚೆನ್ನಾಗಿ ಒರಳಿದ್ರೆ ನಾವು ಚೆನ್ನಾಗಿ ರುಬ್ಕೊಂಡು ಕೂಡ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ನಾನು ಮೈದಾ ಹಿಟ್ಟು ಮಾತ್ರ ಹಾಕಿದ್ದೀನಿ. ಚಿರೋಟಿ ರವೆ ಹಾಕಿದ್ರೆ ಸ್ವಲ್ಪ ನಮಗೆ ತಣ್ಣಗಾದಾಗ ನಮಗೆ ಗಟ್ಟಿ ಗಟ್ಟಿ ಅನಿಸುತ್ತೆ, ಹಂಗಾಗಿ ನಾನು ಚಿರೋಟಿ ರವೆ ಹಾಕೋದಿಲ್ಲ. ನೋಡಿ ಮೈದಾ ಹಿಟ್ಟು ಹಾಕಿದ್ದೀನಿ, ಮತ್ತು ಇವಾಗ ಕಲಸಿದ್ದೀನಿ. ನೋಡಿ ಈ ಥರ ನಾವೆಲ್ಲ ಮಡ್ಚ್ಕೊಂಡು ನಾವು ಒಬ್ಬಟ್ಟನ್ನು ತಟ್ಕೊಳ್ತಾ ಇದ್ದೀನಿ. ನಾನು ಇದು ಒಬ್ಬಟ್ಟು ಶೀಟು ಇದು ತಗೊಂಡು ನಮಗೆ ಎರಡು ವರ್ಷ ಆಗೋಯ್ತು, ಆದರೂ ಇನ್ನೂ ಚೆನ್ನಾಗಿದೆ ಒಬ್ಬಟ್ಟು ಶೀಟ್. ನೋಡಿ ಈಗಿರುತ್ತೆ. ನಿಮಗೆ ಬೇಕಾದ್ರೆ ಒಬ್ಬಟ್ಟು ಶೀಟನ್ನ ತಗೊಂಡು ನಾವು ಮಾಡ್ಕೊಳ್ಳಿ. ಇದು ನಾನ್ ಸ್ಟಿಕ್ ಪೇಪರು, ಹೊರ ಹೆಂಚಿನ ಮೇಲೆ ಹಾಕಿದ್ರೂ ಏನಾಗೋದಿಲ್ಲ. ಸ್ವಲ್ಪ ಹೆಂಚಿಗೆ ಎಣ್ಣೆ ಹಾಕ್ಕೊಂಡು ನಾನಿವಾಗ ಒಬ್ಬಟ್ಟನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ. ಒಬ್ಬಟ್ಟು ಇದನ್ನು ಇದಕ್ಕೆ ಹೆಂಚಿಗೆ ಹಾಕ್ಕೊಂಡು ನಾವು ಸ್ವಲ್ಪ ಬೇಯೋವರೆಗೂ ಬಿಡಬೇಕಾಗುತ್ತೆ. ನೋಡಿ ಕಾಣ್ತಿದೆ, ಅರ್ಧ ಬೇಯೋ ತನಕ ಇದ್ದು ನಾವು ತಿರುಗಿಸ್ಬೇಕಾಗುತ್ತೆ. ಹಾಕಿದ ತಕ್ಷಣ ನಾವು ತಿರುಗಿಸ್ಬಿಟ್ರೆ ಒಬ್ಬಟ್ಟು ಹರ್ಕೊಂಬಿಡುತ್ತೆ. ನಾವು ಈ ಕಡೆ ಆ ಕಡೆ ತಿರುಗಿಸ್ಕೊಂಡು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ನಾವು ಒಬ್ಬಟ್ಟನ್ನ ಮಾಡ್ಕೋಬೇಕಾಗುತ್ತೆ. ಒಬ್ಬಟ್ಟು ನಾವು ಒಂದು ಹಾಕೋಷ್ಟೊತ್ತಿಗೆ ಒಂದು ತೆಗೆದು ನಾವು ಹಾಕ್ತಾಯಿದ್ರೆ ಒಂದೇ ಮೀಡಿಯಮ್ ಉರಿನಲ್ಲಿದ್ದರೆ ಚೆನ್ನಾಗಿ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಒಂದು ಸೀದೋಗುತ್ತೆ, ಒಂದು ಚೆನ್ನಾಗಿರುತ್ತೆ, ಹಾಗಾಗ್ಬಿಡುತ್ತೆ. ನಾನು ಮತ್ತೆ ಇರೋದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನನಗಿದೊಂದು ಇಪ್ಪತ್ತು ಒಬ್ಬಟ್ಟು ಬಂದಿದೆ. ಎರಡು ಕಪ್ಪು ಹಲಸಿನ ಹಣ್ಣು ಎರಡು ಕಪ್ಪು ತೆಂಗಿನಕಾಯಿ ತುರಿಗೆ ನನಗೆ ಇಪ್ಪತ್ತು ಒಬ್ಬಟ್ಟು ಬಂದಿದೆ. ನಾನು ಇವಾಗ ಸ್ವಲ್ಪ ಹಾಕ್ಕೊಂಡಿದ್ದೆ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.